ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ ಕಲಕೇರಿ ವಲಯ ಶಾಖೆ ನೇತೃತ್ವದಲ್ಲಿ ತಾಳಿಕೋಟೆ ತಾಲೂಕಿನ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರ ಅನುಕೂಲಕ್ಕಾಗಿ ವಿವಿಧ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸುವ ಕುರಿತು ಪ್ರತಿಭಟನೆ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಾದವು ಮತ್ತು ದೇಶಕ್ಕೆ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಗತಿಸಿದವು. ಆದರೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಸಮಸ್ಯೆಗಳು ಹೆಚ್ಚಾದವು ಹೊರತಾಗಿ ಕಡಿಮೆಯಾಗಲಿಲ್ಲ. ಈಗ ಆಡಳಿತ ನಡೆಸುತ್ತಿರುವ ತಾಲೂಕಾ ಆಡಳಿತದ ವ್ಯವಸ್ಥೆಯನ್ನು ಖಂಡಿಸಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಲಯ ಶಾಖೆ ಕಲಕೇರಿ ಹಾಗೂ ವಿವಿಧ ಸಂಘಟನೆಗಳ ಪ್ರಗತಿಪರ ಹೋರಾಟಗಾರರು, ರೈತಪರ ಹೋರಾಟಗಾರರ ನೇತೃತ್ವದಲ್ಲಿ ಕಲಕೇರಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪೊಲೀಸ್ ಠಾಣೆಯ ಮಾರ್ಗವಾಗಿ ಬಸ್ ನಿಲ್ದಾಣದಲ್ಲಿ ಸಭೆ ಸೇರಿ ಸದರಿ ನ್ಯಾಯಯುತವಾದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಉಪ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸದರಿ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಬೇಡಿಕೆಗಳನ್ನು ಹತ್ತು ದಿವಸಗಳ ಒಳಗಾಗಿ ನೆರವೇರಿಸಿಕೊಡಬೇಕು. ಒಂದು ವೇಳೆ ಬೇಡಿಕೆ ಈಡೇರದಿದ್ದ ಪಕ್ಷದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರಿಗೆ ಉಗ್ರ ಸ್ವರೂಪದ ಪ್ರತಿಭಟನಾ ರ್ಯಾಲಿ ಮಾಡುವುದಾಗಿ ಎಚ್ಚರಿಸಿದರು. ಬೇಡಿಕೆಗಳು: ತಾಳಿಕೋಟೆ ತಾಲೂಕಿನ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರಿಗೆ ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರಾತಿ ಮಾಡಬೇಕು. ಬೂದಿಹಾಳ ಪೀರಾಪುರ್ ಏತ ನೀರಾವರಿ ಯೋಜನೆಯಡಿಯಲ್ಲಿ ರೈತರ ಜಮೀನುಗಳ ಅನುಕೂಲಕ್ಕಾಗಿ ಎರಡ್ನೂರ ನಲವತ್ತು ಹೊಸದಾಗಿ ನೀರಿನ ಶೇಖರಣಾ ಘಟಕಗಳು ಮಂಜೂರಾಗಿದ್ದು ಕೂಡಲೇ ಕೆಲಸ ಪ್ರಾರಂಭಿಸಬೇಕು. ಕಲಕೇರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳ ಅನುಕೂಲಕ್ಕಾಗಿ ನೂರ ಎಂಟು ಆಂಬ್ಯುಲೆನ್ಸ್ ಸೇವೆಯನ್ನ ಕೂಡಲೇ ಪ್ರಾರಂಭಿಸಬೇಕು ಹಾಗೂ ರೋಗಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಬೇಕು. ಕಲಕೇರಿ ಗ್ರಾಮ ಪಂಚಾಯಿತಿಗೆ ವಿವಿಧ ವಸತಿ ಯೋಜನೆಯಡಿಯಲ್ಲಿ ನಾಲ್ಕುನೂರ ಐವತ್ತು ಮನೆಗಳು ಮಂಜೂರಾಗಿದ್ದು ಕೂಡಲೇ ಫಲಾನುಭವಿಗಳ ಆಯ್ಕೆ ಪಟ್ಟಿ ತಯಾರಿಸಿ ಮಂಜೂರು ಮಾಡಬೇಕು. ಹುಣಸಾಳ ಕೆರೆ ನೀರು ತುಂಬುವ ಯೋಜನೆಯಡಿಯಲ್ಲಿ ಅಂದಾಜು ಐದು ಪಾಯಿಂಟ್ ಐದು ಕೋಟಿ ಮಂಜೂರಾಗಿ ಕೆರೆ ತುಂಬುವ ಕೆಲಸ ಪೂರ್ಣಗೊಳಿಸಬೇಕು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ರೇಣುಕಾ ಪಾಟೀಲ್, ಅಶೋಕ್ ಗೌಡ ಪಾಟೀಲ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಲಕ್ಕಪ್ಪ ಬಡಿಗೇರ್, ಶರಣು ಸಿಂಧೆ, ಹಣಮಂತ್ ವಡ್ಡರ್, ಲಕ್ಷ್ಮಣ್ ಹೊಸಮನಿ, ಅನಿಲ್ ಬಡಿಗೇರ್, ಅಶೋಕ್ ಗುಡಿಸಲಮನಿ, ಶ್ರೀಶೈಲ್ ಜಾಲವಾದ್, ಅಕ್ಬರ್ ಬನ್ನೆಟ್ಟಿ, ಮಹಾದೇವ್ ಲಿಂಗದಳ್ಳಿ, ಸೋಮು ನೀರಲಗಿ, ದಾನೇಶ್ ಕೇಸರಿ, ಮಾಂತು ಸಂದಿಮನಿ, ಶಿವು ಹೊಸಮನಿ, ಉಮೇಶ್ ಬಡಿಗೇರ್, ಚಂದ್ರು ಬಡಿಗೇರ್, ಕಾಸಿಂ ನಾಯ್ಕೋಡಿ, ಶರಣು ಕೌದಿ, ಗೌಡಪ್ಪಗೌಡ ಹಳೆಮನಿ, ವಾಗೀಶ್ ನಾಗ್ಟಾಣ್, ಸಾಯಬಣ್ಣ ನೀರಲಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಮುಖಂಡರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ, ಮನಗೂಳಿ.
ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದ ನಾಲಾಯಕ ಆರೋಗ್ಯ ಇಲಾಖೆ ವ್ಯವಸ್ಥೆಗೆ, ನಾಲಾಯಕ ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ.
ಈಗ ನಮಗೆ ನೀರ್ ಹರ್ಸಂತಾರ ಹೊಂಟ್ರ ಅವ್ರು. ಇಲ್ಲ ನಾ ಎರಡು ನಾಲ್ಕು ಡಬ್ಬಿ ಕುಂದ್ರಸ್ಬೇಕು, ನೀರ್ ಹರ್ಸಂತಂದ್ರೆ ಹೆಂಗ್ ಹರಿಸ್ತಾರ ಅವ್ರು? ಎರಡ್ನೂರ ನಾಲ್ಕು ಡಬ್ಬಿದು ಅಮೌಂಟ್ ಅವ್ರು ತಿರ್ಲಿಕ್ಕೆ ಕೂತಿದಾರ, ನಿಮ್ಗೆ ಗೊತ್ತದ ಅದು? ಅದು ಗುಳುಗ್ ಮಾಡ್ಲಿಕ್ಕೆ ಕೂತಿದಾರ. ನೀವು ಇನ್ನೂ ಮತ್ತೆ ಅಲ್ಲಿ ನಿಮ್ಗೆ ಎರಡ್ನೂರು ಕೋಟಿ ಕೊಡ್ರಿ, ಮುನ್ನೂರು ಕೋಟಿ ಕೊಡು ಅಂತ ಹೇಳ್ಕೆ ನೀವು ಅನುದಾನ ಕೇಳಕ್ ಹೋಗಿರಿ. ದಯವಿಟ್ಟು ನಿಮ್ಗೆ ಎಲ್ರಿಗೂ ಹೇಳ್ತೀನಿ, ರೈತರಿಗೆ, ನಾವು ಅಲ್ಲಿ ಇಲ್ಲಿ ಹೋದ್ರೆ ನಿಮ್ ಕೆಲಸ ಕಿತ್ತಂಗಿಲ್ಲ. ಅವತ್ತೇ ಒಂದು ನಾವು ಸಜೆಷನ್ ಕೊಟ್ಟು ಏನಂತಂದ್ರೆ, ಹೋರಾಟ ಮಾಡ್ರಿ, ಎಲ್ಲಿಂದ ಮಾಡ್ರಿ, ಕಲಿಕೇರಿ ಹೋಬ್ಳಿ ಅಂತಂದ್ರೆ ಕಲಿಕೇರಿಯಿಂದ ಸ್ಟಾರ್ಟ್ ಮಾಡೋಣ, ಪಾದಯಾತ್ರೆ ಆಗಿರ್ಬೋದು, ಡಿ ಸಿ ಕಚೇರಿ ತನಕ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಯಾರು ಕ್ಯಾರಿ ಅನ್ಲಿಲ್ಲ. ನಾಲ್ಕು ಜನ ಯಾರೋ ಕೂಡಿದ್ರು ಹೋದ್ರು ಅಲ್ಲಿಗೆ. ಹಂಗ.
ಗ್ರಾಮವನ್ನು ಈ ಗ್ರಾಮದ ಪರಿಸ್ಥಿತಿ ಹ್ಯಾಂಗಪ್ಪ ಅಂದ್ರ ಗಂಡ ಸತ್ತ ಹೆಂಡತಿ ಪರಿಸ್ಥಿತಿ ಯಾಕೆ ಇರ್ತದ, ಆ ತರ ಕಲಕೇರಿ ಪರಿಸ್ಥಿತಿ ಆಗದ ಬಂಧುಗಳೇ. ಯಾಕಂತ ಕೇಳಿದ್ರೆ ಕಲಕೇರಿ ಗ್ರಾಮದಲ್ಲಿ ಕೆಲವೊಂದು ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆಗಳಾಗಿರ್ಬೋದು, ಯಾವುದೇ ಒಂದು ಊರದ ಊರಿನ ಅಭಿವೃದ್ಧಿ ಒಂದು ಹೋರಾಟ ಹಮ್ಮಿಕೊಂಡಾಗ ಕಲಕೇರಿ ಗ್ರಾಮದಲ್ಲಿ ಹತ್ತಿಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದು ತಮ್ಮ ತಮ್ಮ ಮನೆಗಳಲ್ಲಿ ಕೂತು, ಚಾಂದಗಳಲ್ಲಿ ಚಾದಗಳಲ್ಲಿ ಕೂತು ಈ ಹೋರಾಟದ ಬಗ್ಗೆ.
ನೀವೇನಾದರೂ ನೀವು ಬರುವುದನ್ನು ಬಿಟ್ಟು ನಿಮ್ಮ ಅಧಿಕಾರಿಗಳಿಗೆ ಕಳಿಸಿದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಕಲಿಕೇರಿ ವಲಯ ಶಾಖಾ ನೇತೃತ್ವದಲ್ಲಿ ತಾಳಿಕೋಟೆ ತಾಲೂಕಾ ದಂಡಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ವೇದಿಕೆ ಮೂಲಕ ಹೇಳಲು ಬಯಸ್ತಾ ಇದ್ದೇನೆ. ಒಂದು, ಎಲ್ಲಾ ತಾಲೂಕಿನಲ್ಲಿರ್ತಕ್ಕಂಥ ಶಾಸಕರುಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕೆರೆಗಳನ್ನ ತುಂಬುವಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕಲಿ
ತಕ್ಕಂತ ಎಲ್ಲ ಸಮಾಜಕ್ಕೆ ಒಂದು ನ್ಯಾಯ ಒದಗಿಸ್ತಕ್ಕಂತ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಅಧಿಕಾರಿಗಳು ಯಾರು ಲಂಚ ಕೊಡ್ತಾರೆ, ಯಾರು ಅವ್ರಿಗೆ ಕೈ ಮುಚ್ಚಿ ದುಡ್ಡು ಕೊಡ್ತಾರೆ ಅಂತವ್ರಿಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಾವು ಬೀದಿಗೆ ತಂದು ಎಳೆದು ಹೊಡಿತೀವಿ ಅಂತಕ್ಕಂಥ ಮಾತನ್ನ ಇವತ್ತು ವೇದಿಕೆ ಮುಖಾಂತರ ಹೇಳ್ತಾನೆ ಬಂಧುಗಳೇ. ಇವತ್ತು ಒಂದ್ ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಹೇಳ್ತಾರೆ, ಜುಲ್ಮ್ ಕರ್ನೆ ವಾಲೆ ಸೆ जुल्म करने वाले से जुल्म सहने वाले उसे बड़ा गुनेगार होता है ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಯಾರು ಅನ್ಯಾಯ ಮಾಡ್ತಾರೋ, ಯಾರು ಅತ್ಯಾಚಾರ ಮಾಡ್ತಾರೋ ಅಂತವರಿಂದ ಅನ್ಯಾಯ ಮತ್ತು ಅತ್ಯಾಚಾರ ಮಾಡಿಸ್ಕೊಳ್ತಕ್ಕಂಥ ನಾವುಗಳು ಅವ್ರಕ್ಕಿಂತ ದೊಡ್ಡ ಅಪರಾಧಿಗಳಾಗ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಸಮಸ್ಯೆಗಳನ್ನು ಸಂಘಗಳಿಂದ ಪಡೆದುಕೊಳ್ಳಬೇಕು. ಸರ್ಕಾರ ತನ್ನಿಂದ ತಾನೇ ನಮಗೆ ಕೊಡೋದಿಲ್ಲ, ಅದು ಸಂಘಗಳಿಂದ ನಾವು ತಿಳುವಳಿಕೆ ಕೊಡಬೇಕು. ಅಡುಗೆ ಮನೆ ಕೂತ್ರೆ ಕೆಲಸ ಆಗೋದಿಲ್ಲ. ಅದು ಸಂಘಗಳನ್ನು ಜೋಡಿಸಿ ಸಂಘಗಳಿಂದ ಹೋರಾಟ ಮಾಡಬೇಕು. ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಅಧಿಕಾರಿಗಳನ್ನು ನಮ್ಮ ಗ್ರಾಮಕ್ಕೆ ಬಂದು ಸ್ಪಂದಿಸಬೇಕು. ಅಂಥದಕ್ಕೆ ನಾವು ಹೋರಾಟ ಹೋರಾಟ ಮಾಡ್ಲಿಕ್ಕೆ ಅವಕಾಶಗಳನ್ನು ನಾವು ಸಂಘದಿಂದ ಪಡೆಯುತ್ತೇವೆ.
ಏನ ಕಾಟಾಚಾರಕ್ಕಾಗಿ ತಾವು ಯಾರ್ದೋ ಜಮೀನಿನಲ್ಲಿ ಬಂದು ಎಲ್ಲೋ ಬಂದು ಅವ್ರೇನಪ್ಪಾ ಅಂದ್ರ ಜಿ ಪಿ ಎಸ್ ಮಾಡಿ ಮನ್ಯಾಗ ಕೂತು ಜಿ ಪಿ ಎಸ್ ಆನ್ ಮಾಡ್ಕಿಸಿಂದ್ರಿಂದ ಯಾವ್ದಾರು ಹೊಲದ ಫೋಟೋ ಹೊಡಿತಾರ. ಇಂಥ ಉದಾಹರಣೆ ಇವತ್ತಿನ ದಿನ ತಾಳಿಕೋಟೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದು ಮುಂದಿನ ದಿನಮಾನದಲ್ಲಿ ತಾವು ರೈತರ ನಮ್ಮ ಕಲ್ಕೇರಿ ಹಾಗೂ ಕಲ್ಕೇರಿ ಸುತ್ತಮುತ್ತ ಹಳ್ಳಿಯ ರೈತರ ಏನ ಖಾತೆಗೆ ಸರ್ಕಾರದಿಂದ ಬಂದಿರತಕ್ಕಂತ ಅನುದಾನ ಸಮರ್ಪಕವಾಗಿ ಹಾಕದೆ ವಿಳಂಬ ಮಾಡಿದ್ರ ಈ ಭಾಗದ ಹೋರಾಟಗಾರರು ಕಾಲಾಗಿದ್ದ ಚಪ್ಪಲ ಕೈಯಾಗ ಬರ್ತಾವಂತ ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬರ ಪರಿಹಾರ ನೀಡಿದ ತಾಲೂಕು ಆಡಳಿತಕ್ಕೆ, ರೈತರ ವಿಮೆ ನೀಡಿದ ರೈತರ ವಿಮೆ ನೀಡಿದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ. ವಿಷಯ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರ ಅನುಕೂಲಕ್ಕಾಗಿ ವಿವಿಧ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸುವ ಕುರಿತು. ಮಾನ್ಯರೇ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ಎಂಟು ಎಪ್ಪತ್ತೆಂಟು ವರ್ಷಗಳಾದವು ಮತ್ತು ದೇಶಕ್ಕೆ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಗತಿಸಿದವು. ಆದರೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಮಾಡಿಕೊಡ್ಬೇಕಂತೇಳಿ ಸುಮಾರು ಹದಿನೈದು ಬೇಡಿಕೆಗಳು ಈ ನಮ್ಮ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಬೇಡಿಕೊಂಡಿದ್ದು, ಅದನ್ನು ತಾವುಗಳು ಬೇಗನೆ ಮಾಡಿಸಿಕೊಡಬೇಕು. ತಮಗೆ ಹತ್ತು ದಿನಗಳ ಕಾಲ ಕಾಲಾವಕಾಶ ಇರುತ್ತದೆ.